SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಪರಿಶಿಷ್ಟ ಜಾತಿಗಳ ನಿಖರ ದತ್ತಾಂಶ ಸಂಗ್ರಹ ಮೇ ಕಾರ್ಯ ಮೇ ಐದರಿಂದ ಆರಂಭವಾಗಿದ್ದು, ಅಂದ್ರೆ ಇವತ್ತಿಂದ ಆರಂಭವಾಗಿದ್ದು, ಎರಡು ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿಗೊಳಿಸಲಾಗುವುದು ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮೂರು ಹಂತಗಳಲ್ಲಿ ಸಮೀಕ್ಷೆ ನಡೀತಿದೆ. ಮೇ ಐದರಿಂದ ಹದಿನೇಳವರೆಗೆ ಮನೆ ಮನೆಯವರೆಗೆ ಮನೆ ಮನೆಗೆ ತೆರಳಿ ಸಮೀಕ್ಷೆ ನಡೆಯುತ್ತೆ. ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ವಿಶೇಷ ಶಿಬಿರಗಳನ್ನ ಆಯೋಜಿಸಲಾಗ್ತದೆ. ಮೇ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರರವರೆಗೆ ಆನ್ಲೈನ್ ಮೂಲಕ ನೋಂದಣಿ ಮಾಡ್ಕೋಬಹುದು ಅಂತ ಹೇಳಿ ಹೇಳಿದ್ದಾರೆ. ಪರಿಶಿಷ್ಟರಲ್ಲಿನ ನೂರ ಒಂದು ಜಾತಿಗಳ ನಿಖರ ಮಾಹಿತಿ ಕಲೆ ಹಾಕಲು ಸಮೀಕ್ಷೆ ನಡೆಸಲಾಗ್ತಿದೆ. ಅದರಲ್ಲೂ ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರ ಜಾತಿಗಳಲ್ಲಿ ಎಡ ಬಲ ಈ ಗೊಂದಲ ನಿವಾರಣೆ ಆಗ್ಬೇಕಾಗಿದೆ. ಸಮೀಕ್ಷೆ ಈ ಎಲ್ಲಾ ಗೊಂದಲಗಳಿಗೆ ಪರಿಹಾರ ನೀಡುತ್ತೆ ಅಂತ ಹೇಳಿ ಅವರು ಹೇಳಿದ್ರು. ವರದಿ ಆಧರಿಸಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯ ಆಯೋಗ ಅರವತ್ತು ದಿನಗಳಲ್ಲಿ ಶಿಫಾರಸು ಮಾಡಲಿದೆ. ಮಾಡಿದ ತಕ್ಷಣ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿ ಇದೇ ವೇಳೆ ಹೇಳಿದ್ರು. ಎಲ್ಲ ಪರಿಶಿಷ್ಟ ಜಾತಿಯ ಜನರು ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು, ವಲಸೆ ಹೋಗಿರುವ ಸಮುದಾಯಗಳು ಆನ್ಲೈನ್ ಸೌಲಭ್ಯ ಬಳಸ್ಕೋಬೇಕು, ಸಂಘಟನೆಗಳು ನೆರವಾಗ್ಬೇಕು ಅಂತ ಹೇಳಿ ಹೇಳಿದ್ದಾರೆ. ಖಂಡಿತವಾಗಿಯೂ ಇಲ್ಲಿ ಸಂಘಟನೆಗಳು ನೆರವಾಗ್ಬೇಕು, ಯಾಕಂದ್ರೆ ವಲಸೆ ಕಾರ್ಮಿಕರಿಗೆ ಎಲ್ಲರಿಗೂ ಆನ್ಲೈನ್ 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 ಅಲ್ಲಿ ತಮ್ಮ ನೋಂದಣಿ ಮಾಡ್ಕೊಳ್ಳೋಕೆ ಸಹಾಯ ಆಗುತ್ತಾ ಇಲ್ವಾ ಹೇಳಕ್ಕಾಗಲ್ಲ. ಈ ಸಂದರ್ಭದಲ್ಲಿ ಒಂದಷ್ಟು ಸರ್ಕಾರದ ನೆರವು ಮಾಡೋಕೆ ಎಲ್ಲ ರೆಡಿ ಮಾಡಿದ್ದಾರೆ ಅಂತ ಕಾಣ್ತದೆ. ಆ ಇಲ್ಲಿ ರಾಜ್ಯದಲ್ಲಿ ಈಗ ಇದು ಮುಖ್ಯವಾಗಿ ಪರಿಶಿಷ್ಟ ಜಾತಿಗಳ ನಿಖರ ಆ ದತ್ತಾಂಶ, ಇದು ಬೇರೆ ಯಾವುದೇ ಜಾತಿಗಳನ್ನ ಮಾಹಿತಿಯನ್ನ ಸಂಗ್ರಹಿಸಲ್ಲ. ಪರಿಶಿಷ್ಟ ಜಾತಿ ವರ್ಗಗಳ ನಿಖರ ದತ್ತಾಂಶ ಏನು ಹಿಂದೆ ಏನು ಆರ್ಥಿಕ ಸಮೀಕ್ಷೆ ಮಾಡಿದ್ರಲ್ಲ ಹತ್ತು ವರ್ಷದ ಹಿಂದೆ, ಅದ್ರಲ್ಲಿ ಅದ ಆ ಸಮೀಕ್ಷೆಯಲ್ಲಿ ಎಲ್ರೂ ಒಂದು ಜಾತಿಯನ್ನ ಒಂದ್ ರೀತಿ ಕನ್ಫ್ಯೂಷನ್ ಅಲ್ಲಿ ಬರ್ಸಿದ್ರು. ಆ ಆದಿ ಕ್ಷಮಿಸಿ, ಆ ಏನು ಕನ್ವರ್ಟೆಡ್ ಆಗಿದ್ದಂತವ್ರು ಈಗ ಪರಿಶಿಷ್ಟ ಕ್ರಿಶ್ಚಿಯನ್ ಅಂತ ಏನೋ ಎಲ್ಲ ಬರ್ಸಿದ್ರು. ಅದನ್ನ ಈಗ ಕರೆ ನೀವು ಮೂಲ ಏನಿದೆ ಎಲ್ಲ ಅದನ್ನೇ ಬರ್ಸ್ಬೇಕು, ಬೇರೆ ಏನೇನೋ ಬರ್ಸ್ಬಾರ್ದು, ಯಾವ್ದಕ್ಕೂ ನೀವು ಯಾವ್ದಕ್ಕೂ ಹೋಗಿ ಜಾಯ್ನ್ ಆಗ್ಬಾರ್ದು ಅಂತ ಹೇಳಿ ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ರು. ಆ ಈಗ ಕೇಂದ್ರ ಸರ್ಕಾರ ಈ ಸಂದರ್ಭದಲ್ಲಿ ಏನ್ ಹೇಳಿತ್ತು, ಜಾತಿ ಗಣತಿ ಮಾಡ್ತೀವಿ, ಆದ್ರೆ ಜಾತಿ ಗಣತಿ ಮಾಡ್ತೀವಿ ಆದ್ರೆ ಅದ್ರ ಅಂಕಿ ಅಂಶಗಳನ್ನ ಬಹಿರಂಗ ಪಡಿಸಲ್ಲ ಅಂತ ಹೇಳಿ ಕೇಂದ್ರ ಹೇಳಿದ್ದ ಸಂದರ್ಭದಲ್ಲಿ ಈಗ ರಾಜ್ಯದಲ್ಲಿ ಪರಿಶಿಷ್ಟ ವರ್ಗಗಳ ಈ ಜಾತಿ ಗಣತಿಯನ್ನ, ಜನಗಣತಿಯನ್ನ, ಜಾತಿ ಗಣತಿಯನ್ನ ಮಾಡ್ತಾ ಇರೋದು ಒಂದು ವಿಷಯ ವಿಷಯ ಕೇಂದ್ರ ಸರ್ಕಾರಕ್ಕೆ ಟಕ್ಕರ್ ಕೊಟ್ಟ ಹಾಗೆ ಇದೆ. ಬಿಜೆಪಿ ಮುಖಂಡರು ಹೇಳ್ತಾ ಇದ್ದಾರೆ ಮತ್ತೆ ಎನ್ ಡಿ ಎ ಮುಖಂಡರು ಹೇಳ್ತಾ ಇರೋದೇನಂದ್ರೆ, ಜಾತಿ ಜನಗಣತಿಯಲ್ಲಿ ಜನಗಣತಿಯಲ್ಲೇ ಜಾತಿ ಗಣತಿ ಅಂತ ಒಂದು ಕಾಲಂ ಮಾಡ್ತಾರಂತೆ. ಅದ್ರಲ್ಲಿ ಆ ಎಲ್ಲ ಜಾತಿ ಗಣತಿ ಜನಗಣತಿ ಮಾಡ್ತೀವಿ, ಆದ್ರೆ ಆ ಜಾತಿ ಗಣತಿಯ ಅಂಶವನ್ನ ಹೊರಗೆ ಹೇಳಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೊರಗೆ ಹೇಳದಿದ್ಮೇಲೆ ಯಾಕೆ ಜಾತಿ ಗಣತಿ ಮಾಡೋ ಅಗತ್ಯ? ಜನರಿಗೆ ಗೊತ್ತಾಗ್ಬೇಕು ತಾವು ತಾವು ಎಷ್ಟು ವರ್ಗಗಳಿದ್ದೇವೆ ಅಂತ ಗೊತ್ತಾ ತಿಳ್ಕೋಬೇಕು ಅಂತ ಎಲ್ಲರಿಗೂ ಆಸಕ್ತಿ ಇರ್ತದೆ, ಕುತೂಹಲ ಇರ್ತದೆ. ಇದು ಮತ್ತು ರಾಜಕೀಯವಾಗೂ ಸಹ ಪರಿಣಾಮ ಬೀರ್ತದೆ. ಇದೇ ಕಾರಣಕ್ಕೆ ಮೋದಿ ಸರ್ಕಾರ ಅದನ್ನ ನಾವು ಆಚೆ ಬಿಡಲ್ಲ ಅಂತ ಹೇಳಿ ಹೇಳ್ತಾ ಇರೋದು. ಆ ಮೂಲಕ ಪ್ರಜಾತಂತ್ರ ನಡೆಯನ್ನೇ ಅವರು ಪಾಲಿಸ್ತಿಲ್ಲ ಅಂತ ಹೇಳಿ ಇಲ್ಲಿ ಗಮನಿಸ್ಬೇಕಾಗ್ತದೆ. ಜಾತಿ ಗಣತಿ ಅಂಶಗಳನ್ನ ಆಧಾರದ ಮೇಲೆ ಮೀಸಲಾತಿ ಕೊಡಲ್ಲ ಅಂತ ಬೇರೆ ಹೇಳ್ತಾ ಇದಾರೆ. ಅಂಬೇಡ್ಕರ್ ಹೇಳಿರೋದು ಜಾತಿ ಗಣತಿಯನ್ನ ಆಧಾರದ ಮೇಲೆ ಅವ್ರು ಯಾರು ಶೋಷಿತರೋ ಯಾರು ವಂಚಿತರೋ ಅವ್ರಿಗೆ ಒಂದು ಮೀಸಲಾತಿಯನ್ನ ಯಾವಾಗ್ಲೂ ಮುಂದುವರಿಸ್ಬೇಕು, ಕೊಡ್ಬೇಕು ಅಂತ ಹೇಳಿ ಹೇಳಿರೋದು. ಆದ್ರೆ ಇಲ್ಲಿ ಜಾತಿ ಗಣತಿಯನ್ನ ಅಂಶಗಳನ್ನ ಆಧಾರದ ಮೇಲೆ ಮೀಸಲಾತಿ ಕೊಡಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಂಗ್ ನೋಡಿದ್ರೆ ಇವರು ಜಾತಿ ಗಣತಿಯ ಆಧಾರದ ಮೇಲೆ ಕೊಡಲ್ಲ ಅಂತ ಹೇಳಿದ್ಮೇಲೆ ಈಗ ಅವ್ರಿಗೆ ಆ ಜಾತಿಯ ಬೆಂಬಲ ಇದ್ರು ಅವ್ರು ಕೊಡಲ್ಲ ಅಂದ್ರೆ ಈಗ ಆ ಬ್ರಾಹ್ಮಣ ವರ್ಗಕ್ಕೆ ಒಂದು ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಅತಿ ಹೆಚ್ಚು ಮೀಸಲಾತಿಯನ್ನ ಕೊಟ್ಟಿದ್ದಾರೆ. ಇದುವರೆಗೂ ಅದು ಎಲ್ಲೂ ಚರ್ಚೆಗೆ ಬಂದಿಲ್ಲ. ಅದು ಈಗ ಚರ್ಚೆಗೆ ಬರುತ್ತಾ ಅಂತ ನೋಡ್ಬೇಕಾಗುತ್ತೆ. ಯಾಕಂದ್ರೆ ಅವ್ರಿಗೆ ಹತ್ತು ಪರ್ಸೆಂಟ್ ಏನೋ ಮೀ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ. ಅದು ಅತಿ ಹೆಚ್ಚು, ಯಾಕಂದ್ರೆ ಎರಡರಿಂದ ಮೂರು ಪರ್ಸೆಂಟ್ ಅವರಷ್ಟೇ ಜನಸಂಖ್ಯೆ ಇರೋದು. ಅದನ್ನ ಅತಿ ಹೆಚ್ಚು ಬೇರೆ ಹೆಸರಲ್ಲಿ ಕೊಟ್ಟಿದ್ದಾರೆ. ಇಲ್ಲೂನು ಬೇಕಾದ್ರೆ ಜಾತಿ ಅಂಕಿಅಂಶ ಕೊಡದೆ ಬೇರೆ ಹೆಸರಲ್ಲಿ ಬೇರೆ ಬೇರೆ ವರ್ಗಕ್ಕೆ ಬೇರೆ ಬೇರೆ ಎಕನಾಮಿ ಎಲ್ಲರನ್ನೂ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತಾನೆ ಕನ್ಸಿಡರ್ ಮಾಡ್ಲಿ, ಹತ್ತತ್ತು ಪರ್ಸೆಂಟ್ ಕೊಡ್ಲಿ, ಏನ್ ತೊಂದ್ರೆ ಇಲ್ಲ ಅಂತ ಹೇಳೋರು ಇದ್ದಾರೆ. ಇನ್ನು ಕಾಂಗ್ರೆಸ್ ಆದ್ರೆ ಮೊದ್ಲಿಂದ ಕಾಂಗ್ರೆಸ್ ಮತ್ತು ಇಂಡಿಯಾ ಒಕ್ಕೂಟ ಒಂದು ಸ್ಥಿರವಾಗಿ ತಮ್ಮ ನಿಲುವನ್ನ ಹೇಳ್ತಾನೆ ಇದ್ದಾರೆ. ಏನಂದ್ರೆ ಜಾತಿ ಗಣತಿ ಹೇಳ್ಬೇಕು, ಜಾತಿ ಗಣತಿ ಆಗ್ಬೇಕು, ಜನಗಣತಿ ಆಗ್ಬೇಕು, ಅದರ ಆಧಾರದ ಮೇಲೆ ಜನರಿಗೆ ಮೀಸಲಾತಿಯನ್ನ ನಿಗದಿಪಡಿಸ್ಬೇಕು ಅಂತ ಹೇಳಿ ಹೇಳ್ತಾನೆ ಇದ್ದಾರೆ. ರಾಹುಲ್ ಗಾಂಧಿ ಅವರು ಹೇಳ್ತಾ ಇರೋದು ಅದನ್ನೇ. ಯಾವಾಗ್ಲೂ ಎಲ್ಲ ಯಾರು ಕಡಿಮೆ ಕಡಿಮೆ ಪರ್ಸೆಂಟೇಜ್ ಇದ್ದಾರಲ್ಲ ಅವರು ಅತಿ ಹೆಚ್ಚಿನ ಉದ್ಯೋಗಗಳನ್ನ ಪಡೆದುಕೊಂಡಿದ್ದಾರೆ, ಆಯಾಕಟ್ಟಿನ ಜಾಗದಲ್ಲಿ ಕೂತ್ಕೊಂಡಿದ್ದಾರೆ. ಅದು ಮಾಧ್ಯಮ ಒಳಗೊಂಡಂತೆ ಆಯಾ ಕ್ಷೇತ್ರದಲ್ಲಿ ಹಿಂದುಳಿದ ವರ್ಗದವರು ಯಾರು ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದು ಖಂಡಿತ ಅದು ಸಹ ನಿಜ. ಅದನ್ನ ಸರಿಪಡಿಸ್ಬೇಕು ಅಂತ ಹೇಳ್ತಾ ಇರೋ ರಾಹುಲ್ ಗಾಂಧಿಗೆ ಇವರು ಆ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿ ಒಂದು ಕಣ್ಣೊರ್ಸೋ ತಂತ್ರ ಮಾಡ್ತಾ ಇದ್ದಾರೆ. ಜನ ಜಾತಿ ಗಣತಿ ಮಾಡ್ತಿದಾರಲ್ಲ ಅಂತ ಅನ್ಕೋಬೇಕು. ಅದು ನೆಕ್ಸ್ಟ್ ಏನ್ ಹೇಳಿದಾರೆ ಅನ್ನೋದನ್ನ ಇವರು ಬೇರೆ ಬೇರೆ ಮುಖಂಡರ ಹತ್ರ ಹೇಳಿಸ್ತಾ ಇರ್ತಾರೆ. ಬಿಜೆಪಿ ಮುಖಂಡರು, ಅದು ಮೋದಿಯ ವಾಯ್ಸೇ ಆಗಿರುತ್ತೆ. ಅವರು ಟೈಮ್ ಅಂಡ್ ಟೆಸ್ಟೆಡ್ ಮಾಡ್ತಾ ಇರ್ತಾರೆ. ಜನ ಹೆಂಗ್ ಆಕ್ಟ್ ಮಾಡ್ತಾರೋ ಅದ್ರ ಮೇಲೆ ಬದಲಾವಣೆ ಮಾಡ್ಕೋತಿರ್ತಾರೆ. ಈಗ ಹೇಳ್ತಾ ಇದ್ದಾರೆ ಅವ್ರು, ನಾವು ಜಾತಿ ಗಣತಿಯ ಅಂಶವನ್ನ ಬರಿ ಬಹಿರಂಗ ಮಾಡಲ್ಲ ಅಂತ ಹೇಳಿ. ಆದ್ರೆ ಕಾಂಗ್ರೆಸ್ ಕಾಂಗ್ರೆಸ್ ಒತ್ತಾಯದಿಂದಾನೇ ಈಗ ಜಾತಿ ಗಣತಿ ಮಾಡ್ತೀನಿ ಅನ್ನೋ ಒಂದು ಅಂಶಕ್ಕೆ ಮೋದಿ ಒಪ್ಕೊಂಡಿರೋದು. ಈಗ ಇನ್ನೊಂದು ಅಂಶ ಬಿಡಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಯಾವ ನೀವು ನೀವು ಅದು ಏನೇ ಮಾಡ್ಲಿ ನೀವು ಹೋರಾಟ ಮಾಡಿ ಮಾಡಿಸ್ತೀವಿ ಅಂತ ಹೇಳಿ ಕಾಂಗ್ರೆಸ್ ರಾಹುಲ್ ಗಾಂಧಿ ಹೇಳ್ತಾನೆ ಇದ್ದಾರೆ. ಈಗ ಅದಕ್ಕೆ ಟೈಮ್ ಲೈನ್ ಸಹ ಹಾಕೊಂಡಿಲ್ಲ ಅವ್ರು. ಎಷ್ಟು ದಿವ್ಸ ಎಷ್ಟು ದಿನದಲ್ಲಿ ನಾವು ಈ ರೀತಿ ಜಾತಿ ಗಣತಿಯನ್ನ ಮಾಡ್ತೀವಿ ಅಂತ. ಆದ್ರೆ ಸಿದ್ದರಾಮಯ್ಯ ಅವರು ಎರಡು ಮೂರು ತಿಂಗಳಲ್ಲಿ ಇದನ್ನ ಒಳ ಮೀಸಲಾತಿಯನ್ನ ನಿಗದಿ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ಆ ಒಂದು ಕೇಂದ್ರ ಸರ್ಕಾರ ಟೈಮ್ ಲೈನ್ ಇಲ್ಲದೆ ಯಾವ ರೀತಿ ಕೆಲಸ ಮಾಡುತ್ತೆ, ಕೆಲ್ ಟೈಮ್ ಲೈನ್ ಇಲ್ಲ ಅಂದ್ರೆ ಯಾವ ರೀತಿ ಕೆಲಸ ಮಾಡಕ್ ಸಾಧ್ಯ, ಅಧಿಕಾರಿಗಳು ಮಾಡ್ತಾರ ಅನ್ನೋದೆಲ್ಲ ಪ್ರಶ್ನೆ. ಆದ್ರೆ ಇಲ್ಲಿ ಈಗಾಗಲೇ ಟೈಮ್ ಲೈನ್ ಹಾಕ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯ. ಕಾಂಗ್ರೆಸ್ ಇಂಡಿಯಾ ಒಕ್ಕೂಟ ಜಾತಿ ಗಣತಿ ಬಗ್ಗೆ ಮೊದಲಿಂದ ಹೇಳ್ತಿರೋದನ್ನ ಕೇಳಿದೀವಿ. ಈಗ ಜಾತಿ ಗಣತಿ ಆಧಾರದ ಮೇಲೂ ಸಹ ಮೀಸಲಾತಿ ಆಗ್ಬೇಕು ಅನ್ನೋದು ಅವರ ಒತ್ತಾಯ ಆಗಿದೆ. ಅದಕ್ಕಾಗಿ ಅವರು ಸಾಕಷ್ಟು ಅಂಕಿ ಅಂಶಗಳನ್ನ ಪ್ರಸ್ತುತಪಡಿಸ್ತಾನೆ ಇರ್ತಾರೆ. ಯಾವ್ಯಾವ ಕ್ಷೇತ್ರದಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಹಿಂದುಳಿದ ವರ್ಗದವರು ಎಷ್ಟು ಕಡಿಮೆ ಇದ್ದಾರೆ, ಅವ್ರಿಗೆ ಇನ್ನೂ ಸಹ ಸ್ವತಂತ್ರ ಬಂದ ಇಷ್ಟು ವರ್ಷ ಆದ್ರೂ ಪ್ರಮುಖ ಸ್ಥಾನಗಳು ಯಾಕೆ ಸಿಗ್ತಾ ಇಲ್ಲ, ಮತ್ತು ಇದು I A S officer ಇಂದ ಹಿಡಿದು ತಳವರ್ಗದವರಿಗೆ ಇದುವರೆಗೂ ಆ ಮೀಸಲಾತಿಯ ಪ್ರಮಾಣ ಸಿಕ್ಕಿಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾ ಇರ್ತಾರೆ. ಇನ್ನು ಮೀಸಲಾತಿ ಶೇಕಡ ಐವತ್ತಕ್ಕೆ ಈಗ ನಿಗದಿ ಆಗಿದೆ. ಆ ಕ್ಯಾಪ್ ಅನ್ನ ತೆಗೆದು ಈಗ ಜಾತಿ ಗಣತಿ ಜನಗಣತಿ ಆಧಾರದ ಮೇಲೆ ಅದನ್ನ ಮುಂದಕ್ಕೆ ಹಾಕ್ಬೇಕು, ಅದಕ್ಕೆ ರೂಪಿಸುವ ಕಾನೂನನ್ನ ರೂಪಿಸುವಂತ ಹೊಣೆಗಾರಿಕೆಯನ್ನ ಬಿಜೆಪಿ ಸರ್ಕಾರ ಹೊರಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಯಾವಾಗ್ಲೂ ಪ್ರತಿಭ ಪ್ರತಿಪಾದನೆ ಮಾಡ್ತಾನೆ ಇದ್ದಾರೆ. ಅದಕ್ಕಾಗಿ ಪ್ರತಿಭಟನೆ ಮಾಡ್ಲಿಕ್ಕೂ ನಾವು ತಯಾರಾಗಿದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈಗ ಜ ದೇಶದೆಲ್ಲೆಡೆ ಬಿಜೆಪಿಗರು ಮೊದಲು ಒಂದ್ಸರಿ ಹೇಳ್ಕೊಂಡ್ರು, ಬಿಜೆಪಿ ಈಗ ನಾವು ಜಾತಿ ಗಣತಿ ಮಾಡ್ತಾ ಇದೀವಿ, ಜನ ಜಾತಿ ಗಣತಿ ಜನಗಣತಿ ಮಾಡೋ ಮೂಲಕ ಆ ಎಲ್ಲ ಹಿಂದುಳಿದವರ ಪರ ಮೋದಿ ಅವರು ನಿಂತಿದ್ದಾರೆ, ಈಗ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಮಾತಿಗೆ ಬದ್ಧರಾಗಿದ್ದಾರೆ ಅಂತ ಹೇಳಿ ಹೇಳಿದ್ರು. ಆದ್ರೆ ಈಗ ಮತ್ತೆ ಅದಕ್ಕೆ ತಕ್ಕನಾಗಿ ಮೀಸಲಾತಿ ಕೊಡಲ್ಲ ಅಂತ ಹೇಳಿದ್ರೆ ಇವರು ಯಾವ ಜಾತಿ ಗಣತಿಯ ಒಂದು ಮುಖ್ಯ ಧ್ಯೇಯ ಏನಿದೆ, ಎಲ್ಲರನ್ನ ಒಕ್ಕೊರಲಿಂದ ಕರ್ಕೊಂಡು ಹೋಗ್ಬೇಕು, ಸಮಾನ ಅಭಿವೃದ್ಧಿ ಆಗ್ಬೇಕು, ಸಮಾನ ಸಂಪತ್ತಿನ ಹಂಚಿಕೆ ಆಗ್ಬೇಕು, ಇದಕ್ಕೆ ಅವರು ಒಪ್ಕೊಳ್ತಾ ಇಲ್ಲ ಅನ್ನೋದನ್ನ ಇಲ್ಲಿ ಗಮನಿಸ್ಬೇಕಾಗ್ತದೆ. ಇದನ್ನ ಮುಂದಿನ ದಿನಗಳಲ್ಲಿ ಅವರು ಯಾವ ರೀತಿ ಆ ಮೀಸಲಾತಿ ತರದಿದ್ದಾಗ ಪ್ರತಿಪಕ್ಷಗಳು ಮತ್ತು ಕಾಂಗ್ರೆಸ್ ಯಾವ ರೀತಿ ಹೋರಾಟ ಮಾಡ್ತಾರೆ ಅನ್ನೋದನ್ನ ಸಹ ನೋಡ್ಬೇಕಾಗುತ್ತೆ. ಅದರ ನಡುವೆನೆ ರಾಜ್ಯದಲ್ಲಿ ಈಗ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರು ಈಗ ಪರಿಶಿಷ್ಟ ವರ್ಗಗಳನ್ನ ಒಗ್ಗೂಡ್ ಒಗ್ಗೂಡಿಸ್ತಾ ಇದ್ದಾರೆ, ಅವರ ಅವರನ್ನ ಗಟ್ಟಿ ಮಾಡ್ಕೊಳ್ತಾ ಇದ್ದಾರೆ ಕಾಂಗ್ರೆಸ್ ಪರವಾಗಿ. ಆ ಮೂಲಕ ಕಾಂಗ್ರೆಸ್ ಬ ಕರ್ನಾಟಕದಲ್ಲಿ ಎಲ್ಲ ಹಿಂದುಳಿದವರನ್ನ ಇಕ್ಕಟ್ಟ ಮಾಡ್ತಾ ಇದೆ, ಅವ್ರನ್ನ ಸೇರಿಸ್ತಾ ಇದೆ. ಈಗಾಗ್ಲೇ ರಾಹುಲ್ ಗಾಂಧಿಯವರು ತೆಲಂಗಾಣದಲ್ಲಿ ಆ ಕೆಲಸವನ್ನ ಚೆನ್ನಾಗ್ ಮಾಡಿದ್ದಾರೆ. ನಾವು ಬೇಕಾದ್ರೆ ತೆಲಂಗಾಣದ ಒಂದು ಏನು ಜಾತಿ ಸಮೀಕ್ಷೆ ಇದೆಯಲ್ಲ ಅದನ್ನ ಒಂದು ಮಾಡೆಲ್ ಅನ್ನ ನಿಮ್ಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಒಳ ಮೀಸಲಾತಿಯನ್ನ ಬಹಳ ವರ್ಷಗಳಿಂದ ನಮ್ಮ ದೇ ನಮ್ಮ ರಾಜ್ಯದಲ್ಲೂ ನೆನೆಗುದಿಗೆ ಬಿದ್ದಿತ್ತು. ಅದನ್ನ ಈಗ ಎರಡೇ ತಿಂಗಳಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಸಹ ಈಗ ಒಂದು ಚಾಲೆಂಜ್ ತಗೊಂಡಿದ್ದಾರೆ. ಇದು ಸಹ ಕಾಂಗ್ರೆಸ್ಗೆ ವರದಾನ ಆಗುತ್ತೆ. ಎಲ್ಲ ಹಿಂದುಳಿದ ವರ್ಗದವರು ಈಗ ಕಾಂಗ್ರೆಸ್ ಕಡೆ ನೋಡ್ತಾರೆ, ಇಕ್ಕಟ್ಟಾಗ್ತಾರೆ, ಒಂದು ಒಗ್ಗೂಡ್ತಾರೆ, ಕಾಂಗ್ರೆಸ್ ಪಕ್ಷದ ಪರವಾಗಿ ತಮ್ಮ ಒಲವನ್ನ ಬೆಳೆಸ್ಕೊಳ್ತಾರೆ. ಇದೊಂದು ಒಳ್ಳೆಯ ಬೆಳವಣಿಗೆ. ಆ ಯಾಕಂದ್ರೆ ಯಾರು ಯಾರು ಮೀಸಲಾತಿ ಪರ ಇದ್ದಾರೆ ಅವ್ರಿಗೆ ಜನ ಅವರ ತಮ್ಮ ಒಲವನ್ನ ತೋರಿಸ್ತಾರೆ. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ಗೆ ಸಹಜವಾಗಿ ಜನ ತಿರ್ತಾರೆ ಅಂತ ಹೇಳ್ಬೋದು. ಬಿಜೆಪಿ ನಾನು ಕೊಡಲ್ಲ, ನಾನು ಮಾಡಲ್ಲ, ಬರೀ ಸಂಪತ್ ಮಾತ್ರ ಸಂಗ್ರಹಿಸ್ತೀನಿ, ಆದ್ರೆ ಸಂಪತ್ತಿನ ಸಮಾನ ಹಂಚಿಕೆ ಮಾಡಲ್ಲ. ಇಪ್ಪತ್ತು ರೂಪಾಯಿ ದುಡಿಯೋನ್ಗೂ ಒಂದೇ ತರ ಟ್ಯಾಕ್ಸು, ಇನ್ನೂರು ಕೋಟಿ ದುಡಿಯೋನ್ಗೂ ಒಂದೇ ಟ್ಯಾಕ್ಸು ಅನ್ನೋ ರೀತಿಯಲ್ಲಿ ಸಮಾನ ಸಂಪತ್ತಿನ ಹಂಚಿಕೆ ಆಗ್ತಾ ಇಲ್ಲ. ಇದರಿಂದ ಜನ ಬೇಸತ್ತಿದ್ದಾರೆ. ಆದ್ರಿಂದ ಈಗ ಜಾತಿ ಜನಗಣತಿ ಏನಾದ್ರೂ ರಾಜ್ಯದಲ್ಲಿ ಒಳ ಮೀಸಲಾತಿ ನಿಗದಿ ಆಯ್ತು ಅಂದ್ರೆ ಇದು ಕೇಂದ್ರ ಸರ್ಕಾರಕ್ಕೆ ಒಂದು ಹೊಡೆತ ಆಗುತ್ತೆ. ಈ ಹೊಡೆತವನ್ನ ತಪ್ಪಿಸ್ಕೊಳ್ಳೋಕೆ ಮತ್ತೇನ್ ತಂತ್ರಗಾರಿಕೆ ಮಾಡ್ತಾರೆ ಮೋದಿ ಸರ್ಕಾರ ಅನ್ನೋದನ್ನು ಸಹ ನೋಡ್ಬೇಕು. ಈ ಮೀಸಲಾತಿ ಖಂಡಿತ ಇಲ್ಲಿನ ಸ್ಥಳೀಯ ಬಿಜೆಪಿಗರಿಗೂ ಸಹ ಇಷ್ಟ ಇರಲ್ಲ. ಅವರು ಯಾವ ರೀತಿ ನೆಕ್ಸ್ಟ್ ಆಕ್ಟಿಂಗ್ ಶುರು ಮಾಡ್ತಾರೆ ಅನ್ನೋದನ್ನು ಸಹ ಅಪ್ಡೇಟ್ ಕೊಡ್ತೀವಿ. ಅಲ್ಲಿವರೆಗೂ SION kannadaವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನೀವು ಬೆಲ್ ಐಕಾನ್ ಅನ್ನ ಒತ್ತಿದ್ರೆ ನಿಮ್ಗೆ ಅಪ್ಡೇಟ್ ಸ್ಟೋರಿಗಳು ಸಿಗ್ತವೆ. ಜೊತೆಗೆ ಜಾಯಿನ್ ಬಟನ್ ಅನ್ನ ಒತ್ತಿ ನಿಮ್ಗೆ ಜಾಯಿನ್ ಆಗಿ ನಮ್ಮ ಚಾನೆಲ್ ನ ಬೆಂಬಲಿಸಿ ಅಂತ ಹೇಳ್ತಾ ಈ ಸ್ಟೋರಿಯನ್ನ ಮುಗಿಸ್ತೀನಿ. ಮತ್ತಷ್ಟು ಸ್ಟೋರಿಯನ್ನ ನೋಡೋಣ, ಮತ್ತೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.